ಕೃಷಿ ಸಂಘ ಹೆಮ್ಮರವಾಗಿ ಬೆಳೆಯಬೇಕು: ಚಿದಾನಂದ ಸೀತಿಮನಿ. ಅತಿ ಶೀಘ್ರದಲ್ಲೇ ನೂತನ ಕಟ್ಟಡ ಲೋಕಾರ್ಪಣೆ ಆಗಲಿದೆ. ಕೃಷಿ ಸಂಘದಲ್ಲಿರುವ ರೈತರೆಲ್ಲರೂ ನಮ್ಮವರು, ನಾನು ನಿಮ್ಮವನು. ನಮ್ಮ ಪ್ರಾಥಮಿಕ ಕೃಷಿ ಸಂಘ ಹೆಮ್ಮರವಾಗಿ ಬೆಳೆಯಬೇಕು ಎಂದು ಚಿದಾನಂದ ಸೀತಿಮನಿ ಹೇಳಿದರು. ಕೋಳೂರು ಎಲ್ಟಿ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ 59ನೇ ವಾರ್ಷಿಕ ಮಹಾಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಇಲ್ಲಿಯವರೆಗೆ ಸ್ವಂತ ಕಟ್ಟಡ ಇರಲಿಲ್ಲ. ಸದ್ಯ ನೂತನ ಕಟ್ಟಡ ಮುಂದಿನ ತಿಂಗಳು ಲೋಕಾರ್ಪಣೆಗೊಳ್ಳಲಿದೆ. ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೌಲಭ್ಯವನ್ನು ಒದಗಿಸುವ ಪ್ರಯತ್ನ ಮಾಡುತ್ತೇನೆ ಎಂದರು. ಪ್ರಾಥಮಿಕ ಗ್ರಾಮೀಣ ಕೃಷಿ ಸಂಘದ ನೂತನ ಕಟ್ಟಡಕ್ಕೆ ಬಂದಂತಹ ಅನುದಾನಕ್ಕಿಂತ ಹೆಚ್ಚಿನ ವೆಚ್ಚವನ್ನು ನನ್ನ ಕೈಯಿಂದ ಭರಿಸಿರುವೆ. ಇಲ್ಲಿಯವರೆಗೆ ಸಂಘದ ಸದಸ್ಯರ ಹಣವನ್ನು ಖರ್ಚು ಮಾಡಿಸಿಲ್ಲ ಮತ್ತು ನೂತನ ಕಟ್ಟಡ ಲೋಕಾರ್ಪಣೆಗೆ ತಗುಲುವ ವೆಚ್ಚವನ್ನು ನಾನೇ ಭರಿಸುತ್ತೇನೆ. ಎಲ್ಲ ಸದಸ್ಯರು, ಎಲ್ಲ ನಿರ್ದೇಶಕರುಗಳು ಹಾಗೂ ಷೇರುದಾರರು ಮುಂದೆ ನಿಂತು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಎಂದು ಕೋಳೂರು ಎಲ್ಟಿ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಂಘದ ಅಧ್ಯಕ್ಷ ಚಿದಾನಂದ್ ಸೀತಿಮನಿ ಈ ವೇಳೆ ವಿನಂತಿಸಿದರು.
ಹೋಗ್ತಾ ಇದೆ. ಇದೇ ರೀತಿ ನೀವು 15 ವರ್ಷದಿಂದ ನೀವು ಸತತವಾಗಿ ನಮಗೆ ಈ ಸಂಘಕ್ಕೆ ಬೆಂಬಲ ಕೊಡ್ಕೊಂಡು ಬಂದಿರಿ. ಒಂದು ಸ್ವಂತ ಕಟ್ಟಡ ಆಗಬೇಕಂತ ಅಂತ ಎಲ್ಲರದು ವಿಚಾರ ಇತ್ತು. ಅದು ಇವತ್ತು ತನ್ನ ಸ್ವಂತ ಶಕ್ತಿ ಮೇಲೆ ಒಂದು ಸ್ವಂತ ಕಟ್ಟಡವನ್ನು ಮಾಡಿದ್ವಿ. ದಿನಾಂಕ ಮುಂದಿನ ತಿಂಗಳು 10ನೇ ತಾರೀಕು ಅದನ್ನು ಉದ್ಘಾಟನೆ ಮಾಡಬೇಕಂತ ವಿಚಾರದಿಂದ ಇದು ಮಾಡಿದ್ವಿ. ಅದಕ್ಕೆ ಆ ದಿನಾಂಕದಂದು ಎಲ್ಲರೂ ಸಂಪೂರ್ಣ ಎಲ್ಲರೂ ಬೆಂಬಲ ಕೊಟ್ಟು ಆ ಸಂಘದ ಕಟ್ಟಡ ಉದ್ಘಾಟನೆಗೆ ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ತೀನಿ. ಇಷ್ಟು ದಿನ ಸಂಘ ಬರೀ ಬೆಳೆ ಸಾಲ ಮೇಲೆ ಇತ್ತು. ಈ ಸ್ವಂತ ಕಟ್ಟಡ ಇರ್ಲಾರ್ದಕ್ಕೆ ನಾವು ಉಳ್ಕಿದ್ದು ಯಾವುದು ಮಾಡಿಲ್ಲ. ಈಗ ಸಂಘ ಸ್ವಂತ ಕಟ್ಟಡ ಆದಮೇಲೆ ಬೇರೆ ಬೇರೆ ರೀತಿಯಿಂದ ರೈತರಿಗೆ ಸಹಾಯ ಆಗುವಂಗ ಎಲ್ಲ ಕೆಲಸಗಳನ್ನು ಮುಂದೆ ನೆರವೇರಿಸ್ಕೊಡ್ತೀವಿ ಅಂತ ಹೇಳಿ ನಾವು ಒಂದು ಮಾತು ಹೇಳ್ತೀವಿ. ಅದಕ್ಕೆ ಸಚಿವರಿಗೂ ಒಂದು ತಾರೀಖು ದಿನಾಂಕ ಹೇಳಿ ಬಂದೀನಿ ನಾನು. ಶಿವಾನಂದ ಪಾಟೀಲ್ ಸಾಹೇಬರಿಗೆ ಬಂದು ಉದ್ಘಾಟನೆ ಮಾಡ್ಬೇಕು ಹೇಳಿ ಬಂದೀನಿ. ಅವರು 10ನೇ ತಾರೀಕು ಡೇಟ್ ಕೊಟ್ಟಾರ. ಆದರೆ ಒಂದು ಕ್ಯಾಬಿನೆಟ್ ಒಂದು ಅದ, ಅದ್ರ ಸಂಬಂಧ ಏನಾಗತ್ತೆ ನೋಡು ಅಂತ ಹೇಳ್ಯಾರ. ಎಲ್ಲಾರೇ ನಿಮ್ಮ ಹತ್ರ ಬಂದು ಅತಿಥಿಗಳು ಯಾರು, ಉದ್ಘಾಟಕರು ಯಾರು, ಸ್ವಾಮಿಗಳು ಯಾರ್ಯಾರು ಕರೆಸ್ಬೇಕು ಅನ್ನೋದು ನಿಮ್ಮ ಎಲ್ಲರೂ ಕೇಳ್ಕೊಂಡು ಮಾಡ್ತೀವಿ. ಮಾಡಿ ಆದರೆ ಅದನ್ನು ಮುಂದೆ ನಿಂತು ಮಾಡೋದು ನಿಮ್ದೆಲ್ಲ ಜವಾಬ್ದಾರಿ ಆಗ್ತದೆ. ಯಾಕಂದರೆ ಸೊಸೈಟಿ ನಿಮ್ದದು, ನಮ್ದು ಯಾರ್ದು ಒಬ್ರದಲ್ಲ, ಅದು ರೈತರ ಸೊಸೈಟಿ. ನೀವೇ ನಿಂತು ಮಾಡ್ಬೇಕಂತ ನನ್ನ ಆಸೆ ಅದ. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಯಶಸ್ವಿ ಮಾಡೋ ಉದ್ಘಾಟನೆ ಕಾರ್ಯಕ್ರಮ ಯಾವುದೇ ರೀತಿ ಖರ್ಚು ವೆಚ್ಚಗಳು ನಾನು ಸ್ವತಃ ಮಾಡಕತ್ತೀನಿ. ನಾನು ಸಂಘದೊಳಗೆ ಇವತ್ತಿನ ಮಾತು ಹೇಳ್ಬೇಕು ಮಾಡಿದ್ವಿ. ಯಾಕಂದ್ರೆ ಏನೇ ಊಟದ ವ್ಯವಸ್ಥೆ ಆಗಲಿ ಏನೇ ಆಗಲಿ ಅದು ನಂದದು. ಯಾಕಂದ್ರೆ ನೀವೆಲ್ಲರೂ ನಮ್ಮವರು, ನಾವು ನಿಮ್ಮವರು ಅಂತ ಹೇಳಿ ನಾನು ಮಾಡಾಕತ್ತೀನಿ. ಅದು ಮಾಡೀನಿ, ಅದು ಮಾಡ್ತೀನಿ. ಅದರಿಂದ ನಾವು ಸಂಘಕ್ಕೆ ಒಂದು ಇವತ್ತಿನ ತನಕನೂ 10 ರೂಪಾಯಿ ನಾ ಖರ್ಚು ಮಾಡ್ಕೊಂಡಿಲ್ಲ, ನಾನೇ ಹಾಕಿದ್ದೀನಿ ಅಷ್ಟೇ.
10 ರೂಪಾಯಿ
ಯಾಕಂದರೆ ಅದನ್ನು ಬೆಳಿಬೇಕು, ಅದನ್ನು ಬೆಳೆಸ್ಬೇಕು, ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಬೇಕು, ಅದು ಹೆಮ್ಮರ ಆಗಬೇಕು ಈ ಭಾಗದಲ್ಲಿ ಅಂತೇಳಿ ನಾ ಮಾಡೀನಿ. ಸೊಸೈಟಿನೂ ಭಾಳ ಎಸ್ಟಿಮೇಟ್ ಏನು ಮಾಡ್ಯಾರ ಅದಕ್ಕಿಂತ ನನ್ನ ಕೈಯಿಂದಲೇ 4-5 ಲಕ್ಷ ಹಾಕಿ ಕಟ್ತೀನಿ ನಾನು ಕಟ್ಸೀನಿ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಮುಖಂಡ ರವಿ ನಾಯಕ್, ಸಂಘದ ಎಲ್ಲ ಸದಸ್ಯರ ಸಲಹೆ ಮಾರ್ಗದರ್ಶನದಿಂದ ಅಧ್ಯಕ್ಷರು ಸಂಘವನ್ನ ಮುನ್ನಡೆಸುತ್ತಿದ್ದಾರೆ. ಸಂಘದ ಏಳಿಗೆಗೆ ಹಗಲಿರುಳು ಶ್ರಮಿಸಿದ ಫಲವಾಗಿ ಇಂದು ಸಂಘದ ನೂತನ ಭವ್ಯ ಕಟ್ಟಡ ತಲೆ ಎತ್ತಿ ನಿಂತಿದೆ ಎಂದರು. ಈ ವೇಳೆ ತಾಲೂಕಾ ರೈತ ಸಂಘದ ಅಧ್ಯಕ್ಷ ಅಯ್ಯಪ್ಪ ಬಿದರಕುಂದಿ ಮಾತನಾಡಿದರು. ವಾರ್ಷಿಕ ಅಡಾವೆ ಪತ್ರಿಕೆಯನ್ನ ಓದಿ ಹೇಳಿದ ಮುಖ್ಯ ಕಾರ್ಯನಿರ್ವಾಹಕ ಸಂಗಯ್ಯ ಹೊನ್ನೊಳ್ಳಿ, ಪ್ರಸ್ತುತ ವರ್ಷ ಸಂಘ 10,33,000 ನಿವ್ವಳ ಲಾಭ ಗಳಿಸಿದೆ ಎಂದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಟ್ಟಡನ ನಾವು ಉದ್ಘಾಟನೆ ಮಾಡ್ಬೇಕಪ್ಪ ಅಂತಂತೇಳಿ ಅಧ್ಯಕ್ಷರ ಆದಿಯಾಗಿ ಎಲ್ಲ ಗ್ರಾಮದ ಹಿರಿಯರು ಮತ್ತು ನಿರ್ದೇಶಕರು ತಮ್ಮ ಸಲಹೆಯ ಸೂಚನೆ, ಇದು ಬಹಳ ಮುಕ್ತವಾಗಿರ್ತಕ್ಕಂಥ ಸಮಯ. ಅದಕ್ಕೆ ತಾವು ಯಾವ ಅತಿಥಿಗಳನ್ನ ನಾವು ಕರೆಸಿದ್ರೆ ಯೋಗ್ಯ ಆಗತ್ತ, ಯಾವ ಮಠಾಧೀಶರನ್ನ ಕರೆಸಿದ್ರೆ ಯೋಗ್ಯ ಆಗತ್ತ, ಅದರಿಂದ ನಮ್ಮ ರೈತರಿಗೆ ಆಗ್ತಕ್ಕಂಥ ಅನುಕೂಲಗಳ ಆದಿಯಾಗಿ ನಾವು ರೂಪರೇಷೆಗಳನ್ನು ಮಾಡ್ಬೇಕಂತೇಳಿ
ಮತ್ತು ಅಧ್ಯಕ್ಷರಂತೂ ಎಲ್ಲ ರೈತರ ಪರವಾಗಿ ಅದಾರ. ಅವ್ರು ಮಾಡಿದ್ದಕ್ಕೂ ಎಲ್ಲರೂ ನಮ್ಮ ಆರು ಹಳ್ಳಿ ರೈತರು ಕೂಡ ಅವ್ರ ಬಗ್ಗೆ ಅಪಾರವಾದ ವಿಶ್ವಾಸವನ್ನು ಇಟ್ಟಾರ. ಅವರು ಏನು ಮಾಡ್ತಾರೆ ಅದಕ್ಕೆ ಎಲ್ಲದೂ ರೈತರ ಪರವಾಗಿ ಓಕೆ.
ಮಠಾಧೀಶರನ್ನ ಹೋಗಿ ಒಂದು 4 ಮಂದಿ ಹಿರಿಯರು ಪ್ರಮುಖರು 4 ಮಂದಿ ನಾವು ಹೋಗಿ ಸಂಪರ್ಕ ಮಾಡಿ ಅವ್ರ ಡೇಟ್ ತಗೋಬೇಕು. ಡೇಟ್ ತೊಗೊಂಡ ನಾವು ಮುಂದಿನ ಕೆಲಸ. ಈಗ ಸಂಗಯ್ಯ ಮುತ್ಯಾರ ಏನು ಹೇಳಕತ್ತಾರ, ಈಗ ಸಾಹೇಬರು ಇಲ್ಲಿ ಜಾತ್ರೆ ನಡೆಯುವುದರಿಂದ ಅವರು ಬಿಜಿ ಇರ್ತಾರೆ. ಇದು ಸಂಪೂರ್ಣ ಕಾರ್ಯಕ್ರಮದ ಹೊಣೆಗಾರಿಕೆ, ಜವಾಬ್ದಾರಿ ಎಲ್ಲ ಆಗು ಹೋಗುಗಳು ಅಚ್ಚುಕಟ್ಟಾಗಿ ಎಲ್ಲ ನಿಮ್ಮೆಲ್ಲ ಅಂತೇಳಿ ರೈತರೇ ಮಾಡ್ಬೇಕನ್ನುವಂತ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕುಂಟುತ್ತಾ ಸಾಗುತ್ತಾ ನಡೆದು ಬಂದು ಇವತ್ತ ಒಂದು ಹೆಮ್ಮರವಾಗಿ ಬೆಳೆದಿದೆ. ಅದಕ್ಕೆಲ್ಲರ ಕಾರಣ ಯಾರಪ್ಪ? ನಮ್ಮ ಅಧ್ಯಕ್ಷರು. ಅಧ್ಯಕ್ಷರು ನಿರಂತರವಾಗಿ ತಮ್ಮ ಕಾಯಕದೊಂದಿಗೆ ನಮ್ಮ ರೈತರ ಬದುಕೆಲ್ಲ ಹಸನಾಗಿ ಅವರ ಬಾಳ ಬೆಳಕಾಗಬೇಕೆಂದು ನಿರಂತರ ಶ್ರಮ ವಹಿಸಿ ಇವತ್ತ ಅದ್ಭುತವಾಗಿ ಒಂದು ಕಟ್ಟಡ ಮಾಡಿದ್ದಾರೆ. ಅದಕ್ಕೂ ಕೂಡ ತಮ್ಮ ಬೆಂಬಲ ಮುಖ್ಯವಾಗಿರ್ತದೆ. ಅದರಲ್ಲಿ ಅವ್ರದ್ದು ಕಾರಣ ಅಂತ ನಾನು ಹೇಳ್ತಾ ಇದ್ದೇನೆ. ಹಂಗೆ ನಮ್ಮ ಅಧ್ಯಕ್ಷರು ಏನು ಹೇಳ್ಯಾರಪ್ಪ ಅಂದ್ರೆ, ನಾವು ಕೊಡ್ತೀನಿ, ಏನೇ ಖರ್ಚು ಮಾಡಿದ್ರು ಅದು ಕೊಡ್ತೀನಿ ಅಂತ ಹೊತ್ಕೊಂಡಾರಲ್ಲ, ಅದೆಲ್ಲ ನಿಮ್ಮ ಸಂಬಂಧ ನಮ್ಮ ಸಂಬಂಧ. ಜೋರಾದ ಚಪ್ಪಾಳಿ ಬರಲಿ ಅವ್ರಿಗೆ.
TDS 70,756 ರೂಪಾಯಿ, ಅಡಿಟ್ ಫೀ 70,000, ನಿವ್ವಳ ಲಾಭ ಎಲ್ಲ ತೆಗೆದು 10,33,842 ರೂಪಾಯಿ 85 ಪೈಸೆ ಲಾಭ ರೀ.
ಸಭೆಯಲ್ಲಿ ಉಪಾಧ್ಯಕ್ಷ ಯಲಗೂರದಪ್ಪ ಜಳಕಿ, ನಿರ್ದೇಶಕರುಗಳಾದ ಅಯ್ಯಪ್ಪ ಬಿದರಕುಂದಿ, ಚನ್ನಬಸಪ್ಪ ಕೋಳೂರು, ಭೀಮಪ್ಪ ವಾಲಿಕಾರ್, ಮಲ್ಲಮ್ಮ ಹಳ್ಳೂರು, ಶ್ರೀಮತಿ ಚನ್ನವ್ವ ಬಯ್ಯಾಪುರ್, ಮಲ್ಲಪ್ಪ ತಾರ್ನಾಳ್, ರೀತಿಬಾಯಿ ಲಮಾನಿ, ಗುರುಬಾಯಿ ಜಾಧವ್, ಕುಬಾ ನಾಯಕ್ ಧರ್ಮಗಿರಿ, ಷೇರುದಾರರಾದ ಕೆಎಸ್ ಬಿದರಕುಂದಿ, ಗುರುಬಸಪ್ಪ ಬಸರಕೋಡ, ರಾಮನಗೌಡ ಬಿರಾದಾರ್, ರಾಯನಗೌಡ ಬಿರಾದಾರ್, ಸಂಗಪ್ಪ ಡವಳಗಿ, ಲಕ್ಷ್ಮಣ್ ಡವಳಗಿ, ರೇವಣಪ್ಪ ಹರ್ನಾಳ್, ವೀರೇಶ್ ಡವಳಗಿ, ಈರಪ್ಪ ಡವಳಗಿ, ಶರಣಪ್ಪ ಕತ್ತಿ, ಅಮರಪ್ಪ ನಿಡಗುಂದಿ, ಶೇಖಪ್ಪ ಕತ್ತಿ, ಬಸಪ್ಪ ಇಂಗಳಗಿ, ಸಂಗಪ್ಪ ಹಾದಿಮನಿ, ಬಸಲಿಂಗಪ್ಪ ಬಿದರಕುಂದಿ, ಸಿಬ್ಬಂದಿ ಮಲ್ಲಿಕಾರ್ಜುನ ಬಿರಾದಾರ್ ಸೇರಿದಂತೆ ಕೋಳೂರು, ನೇಬಗೇರಿ, ಬನೋಶೆ, ಗೋನಾಳ, ಗೋನಾಳ್ ಎಸ್ಎಸ್, ದೇವೂರು ಗ್ರಾಮದ ಷೇರುದಾರರು ಭಾಗವಹಿಸಿದ್ದರು.
ಕೆಲಸ ಅದನ್ನೇ ಕಸಬರಿಗೆ ನಿಂತ್ರ ಹಿಡಿದು ಕುರ್ಚಿ ಹಾಕೊಂಬಿಟ್ಟು ಆ ಕೆಲಸವನ್ನು ನಾವು ನೀವೆಲ್ಲರೂ ಸೇರಿ ಮಾಡೋಣ. ಬರೀ ಕಸಬರಿಗೆ ಕುರ್ಚಿ ಅಂತಾರೆ, ಕುರ್ಚಿ ಹಾಕೊಂಡು ಬೇಡ, ನಾವು ನೀವು ಕೂಡ ಕಸಬರಿಗೆ ಹಿಡಿದು ಕುರ್ಚಿ ಹಾಕುವಂಥ ಕೆಲಸ ಮಾಡೋಣ. ಆ ಪ್ರಸಾದ ಎಷ್ಟು ನೀಟ್ನೆಸ್ ಆಗ್ಬೇಕಪ್ಪ, ನಮ್ಮ ಸೊಸೈಟಿ ಸಂಘದ್ದು ಇತಿಹಾಸ ಬರೀಬೇಕು. ಏನಪ್ಪ ಕೋಳೂರು ಸೊಸೈಟಿ ಇಷ್ಟು ಅದ್ಭುತವಾಗಿ ಕೆಲಸ ಮಾಡ್ಯಾರ, ನೀಟ್ನೆಸ್ ಇರ್ಬೇಕಲ್ಲಿ. ಅವ್ರು ಯಾರು ಕಸ ತೆಗಿಯೋರು, ಹಾಳೆ ತೆಗಿಯೋರು, ನಾವೇ ಆ ಕೆಲಸ ಮಾಡೋಣ ಅಂತ. ಇದ್ರಾಗ ಯಾರು ಇಲ್ಲ. ಅಧ್ಯಕ್ಷರು ಹೇಳ್ದಂಗೆ ಅವರ ದಾರಿಯಲ್ಲಿ ನಾವೆಲ್ಲ ನೀವೆಲ್ಲರೂ ನಡೆಯೋಡು. ಅದೇ ರೀತಿಯಾಗಿ ಏನು ತಮ್ಮ ಪರೋಕ್ಷ ಹಾಗೂ ಪ್ರತ್ಯಕ್ಷವಾಗಿ ನಮ್ಮ ಕೈಲಿ ಬಂದಂಥ ಕೊಡುಗೆ ಕೊಟ್ಟಂತಲ್ಲ ಅವರಿಗೆಲ್ಲರ ತಮ್ಮ ಧನ್ಯವಾದ.